ಹೇಳಪ್ಪ, ಯಾರ್ಯಾರು ಕೊಟ್ಟಿದ್ದದು?
ಇದು ಬರ್ತ್ಡೇ ಗಿಫ್ಟ್ ಕೊಟ್ಟಿದ್ದು ಫ್ರೆಂಡು.
ಹಾಂ.
ಇದು ಗಿಫ್ಟ್ ಕೊಟ್ಟಿದ್ದು.
ಹ್ಞೂ.
ಇದು ಟೀಚರ್ ಚಿಲ್ಡ್ರನ್ಸ್ ಡೇ ದಿವಸ ಕೊಟ್ಟಿದ್ದು.
ಹ್ಞೂ.
ಇದು ಗಿಫ್ಟ್ ಕೊಟ್ಟಿದ್ದು.
ಯಾರು?
ಫ್ರೆಂಡ್ಸ್ಗಳೆಲ್ಲ.
ಹ್ಞೂ. ಅದು ಫ್ರೆಂಡ್ಸ್ ಕೊಟ್ಟಿದ್ದಾ?
ಗಿಫ್ಟ್ ಕೊಟ್ಟಿದ್ದು. ಹ್ಞೂ.
ಅದೆಲ್ಲ ರಿಟರ್ನ್ ಮಾಡಿದ್ಯಾ ನೀನು?
ಇಲ್ಲ, ಕೆಲವೊಬ್ರಿಗೆ ಅಷ್ಟೇ ಮಾಡಿರೋದು. ಇವಾಗ ಇನ್ನೂ ಮಾಡಬೇಕು.
ಇನ್ನು ಕೆಲವೊಬ್ರು ಮಾಡಬೇಕು. ಹ್ಞೂ. ಆಮೇಲೆ?
ತಿರ್ಗಾ ಇದು ಕಾವ್ಯ ಕೊಡಿಸಿರೋದು.
ಹಾಂ.
ಇದು ಬರ್ತಡೇಗೆ ಕೊಟ್ಟಿರೋದು. ಇದು ಬರ್ತಡೇಗೆ.
ಹಾಂ.
ಇದು ಬರ್ತಡೇಗೆ.
ಓ, ಈಗ ಮೊನ್ನೆ ಬರ್ತಡೇ ಆಯ್ತಲ್ಲ, ಆ ಬರ್ತಡೇಗಾ?
ಹ್ಞೂ.
ಎಷ್ಟನೇ ವರ್ಷದ ಬರ್ತಡೇ ಕೊಟ್ಟಿರೋದು?
14. ಹ್ಞೂ.
ಅದರಲ್ಲಿ ಏನೈತೆ? ಏನು ಸೆಟ್ ಅದು?
ಇದು ಏನಂತ ಸ್ಟೇಷ್ನರಿ ಸೆಟ್ ಇದು.
ಹಾಂ.
ನಿಮಿಷ.
ಹ್ಞೂ.
ಇದರಲ್ಲಿ ಒಂದು ಬಾಲ್ ಪೆನ್ನು, ಒಂದು ಪೆನ್ಸಿಲು, ಒಂದು ಟೈರ್ ಎರೇಸರು, ಸ್ಕೇಲು ಮತ್ತು ಶಾರ್ಪ್ನರು.
ಹ್ಞೂ. ಹ್ಞೂ. ಇದೇನಿದು? ಅದೇನು ಗೊತ್ತಾಗಲಿಲ್ಲ.
ಯಾವುದು?
ಇದು.
ಇದು ಎರೇಸರು.
ಏನು ಈ ಥರ ಬಂದೈತಾ?
ಹ್ಞೂ.
ಹೊಸ ಡಿಸೈನು.
ಹ್ಞೂ.
ಹ್ಞೂ. ಇದೇನು?
ಇದು ಟ್ರೈಮ್ಯಾಕ್ಸ್ ಪೆನ್.
ಓಪನ್ ಮಾಡಿ ತೋರಿಸು.
ಒಂದು ಸರಿನೂ ಬರ್ದಿಲ್ಲ ಇದರಲ್ಲಿ.
ಯೂಸೇ ಮಾಡಿಲ್ವಾ?
ಹ್ಞೂ, ಹೆಂಗೆ ಕೊಟ್ಟಿದ್ರು ಹಂಗೆ ಎತ್ತಿಟ್ಟಿದ್ದೀನಿ.
ಹ್ಞೂ. ಬರಿತಾ ಇಲ್ಲ.
ಡ್ರೈ ಇಂಕ್ ಡ್ರೈ ಆಗೋಗ್ಬಿಟ್ಟೈತೆ.
ಇಂಕ್ ಪೆನ್ನ ಇದು?
ಹ್ಞೂ, ಇಂಕ್ ಪೆನ್.
ಯೂಸ್ ಮಾಡಬೇಕಲ್ವ ನೀನು? ಇಟ್ಟರೆ ಇನ್ನೇನು ಡ್ರೈ ಆಗದೆ ಇನ್ನೇನಾಗುತ್ತದು? ಹ್ಞೂ, ಬರಿತೈತಲ್ಲ. ಇಂಕ್ ಪೆನ್ ಅಲ್ಲ ಅದು, ಮಾಮೂಲಿ ಪೆನ್ ಅದು.
ಇಂಕ್ ಪೆನ್ ಇದು, ಇಂಕ್ ಪೆನ್. ಅದಕ್ಕೆ ಇದನ್ನು ಎಲ್ಲೂ ಯೂಸ್ ಮಾಡೋಂಗಿಲ್ಲ.
ಹೌದಾ?
ಅದಕ್ಕೆ ಎತ್ತಿಟ್ಟಿರೋದು.
ಎಕ್ಸಾಮಲ್ಲೆಲ್ಲ ಯೂಸ್ ಮಾಡೋಂಗಿಲ್ವಾ?
ಹ್ಞೂ ಹ್ಞೂ.
ಮತ್ತೆ ಏನಕ್ಕೆ ಇಟ್ಕೊಂಡಿದ್ಯಾ ಅದು? ಯೂಸ್ ಮಾಡ್ಬೇಕು ತಾನೆ ಬೇರೆ ರಫ್ ನೋಟ್ಗೆಲ್ಲ.
ಬೇಡ. ಇದು ರೀಫಿಲ್ಲು.
ಗುರ್ತಿಗೆ ಇಟ್ಕೊಂಡಿರೋದಾ?
ಹ್ಞೂ.
ಹ್ಞೂ, ಸರಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಬಿಸ್ಕೆಟ್ ತಿಂತಾ ಇದ್ದಾನೆ ಇಲ್ಲಿ. 3 ಗಂಟೆ ಮೇಲೆ ಮಲಗಿದ್ದ ಸ್ಕೂಲಿಂದ ಬಂದು 3 ಗಂಟೆ ಮೇಲೆ ಎದ್ಬಿಟ್ಟು ಬಿಸ್ಕೆಟ್ ತಿಂತಾ ಇದ್ದಾನೆ. ಊಟ ಮಾಡೋದು ಇದಕ್ಕೆ ಮಾಡಲಿಲ್ಲ, ಹಾಗಾಗಿ ಬಿಸ್ಕೆಟ್ ಬೇಕು ನನಗೆ, ಬಿಸ್ಕೆಟ್ ತಿಂತೀನಿ ಅಂದ್ಬಿಟ್ಟು ನೀರಲ್ಲಿ ಅದ್ಕೊಂಡು ತಿಂತಾ ಇದ್ದಾನೆ ನನ್ನ ಮಗ. ಈಗ ಇದು ಸಂಜೆಯಿಂದ ವ್ಲಾಗು ಸ್ಟಾರ್ಟ್ ಮಾಡ್ತಾ ಇರೋದು. ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಭಾವಿಸ್ಕೊಂಬಿಟ್ಟವ್ರು ಇವತ್ತು ಮಶ್ರೂಮ್ ಬಿರಿಯಾನಿ ತಿನ್ನಬೇಕು ಅಂತ. ಅದಕ್ಕೋಸ್ಕರ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನ್ ವೆಜ್ಜು ತರೋ ಪ್ಲಾನ್ ಇತ್ತು, ಬೇಡ ಮಧ್ಯದಲ್ಲಿ ತಲೆ ಸ್ನಾನ ಬೇರೆ ಮಾಡ್ಕೊಂಡು ಕೂತ್ಕೋಬೇಕು ಅಂದ್ಬಿಟ್ಟು ಬೇಡ ನಾನ್ ವೆಜ್ ಅಂತ ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ವಾರಕ್ಕೊಂದೇ ಸಲ ಅಭ್ಯಾಸ ಮಾಡ್ಕೊಬೇಕು. ನಾನ್ ವೆಜ್ಜು ಅವತ್ತಿಂದನೂ ಹಂಗೆ ಆಗಿಬಿಟ್ಟಿದೆ. ಮಧ್ಯದಲ್ಲಿ ತಿನ್ನೋಕ್ಕೋದ್ರೆ ಏನೋ ಒಂಥರ ಅನಿಸುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಅದೇ ಥರ ರೂಢಿ ಮಾಡ್ಕೊಬಿಟ್ಟಿದ್ದೀವಿ. ಈಗ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ನನ್ನ ಮಕ್ಕಳು ಸ್ವಲ್ಪ ಮಾಡಿಕೊಟ್ರು, ಲಾಸ್ಟಲ್ಲಿ ಮಿಕ್ಕಿದ್ದನ್ನ ನಾನು ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಮಶ್ರೂಮ್ ತಂದುಕೊಟ್ಟ ನನ್ನ ಮಗ. ಇಲ್ಲೆಲ್ಲೂ ಸಿಕ್ಕಿಲ್ವಂತೆ, ಮುಂದೆ ಸ್ಟಾಪಲ್ಲಿ ಹೋಗಿ ನಡ್ಕೊಂಡೇ ಹೋಗಿ ತಂದ್ಬಿಟ್ಟಿದ್ದಾನೆ. ಅಷ್ಟು ಭಾವಿಸ್ಕೊಂಬಿಟ್ಟಿದ್ದಾರೆ ನನ್ನ ಮಕ್ಳು ಇವತ್ತು ಮಶ್ರೂಮ್ ಬಿರಿಯಾನಿ ತಿನ್ನಲೇಬೇಕು ಅಂದ್ಬಿಟ್ಟು. ಈಗ ಒಂದು ಪಾಕೆಟ್ ಹಾಕ್ತಾಯಿದ್ದೀನಿ ಮಶ್ರೂಮ್ ಬಿರಿಯಾನಿ, ಒಂದೇ ಪಾಕೆಟೇ ತರಿಸಿರೋದು. ಹಾಗಾಗಿ ಡಿಮಾರ್ಟ್ ಕಡೆ ಹೋದರೆ ಒಂದು 100 ರುಪೀಸ್ಗೆ 3 ಅಂತ ಸಿಗುತ್ತೆ, ಅಲ್ಲಿ ಹೋದರೆ ತೊಗೊಂಬಂದು ಇಟ್ಕೊಬೇಕು. ಮೊದಲೆಲ್ಲ ಹಂಗೆ ಮಾಡ್ತಾಯಿದ್ದೆ ನಾನು, ಈ ನಡುವೆ ತಂದಿಲ್ಲ ಅಷ್ಟೇ. ಈಗ ಒಂದೊಂದೇ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಕಟ್ ಮಾಡಿಬಿಟ್ಟೆ ಆಮೇಲೆ ತೊಳ್ಕೊಂಡ್ಬಿಡ್ತೀನಿ. ಮೊದಲೇ ತೊಳೆಯೋಕೆ ಹೋದರೆ ನೀರು ನೀರು ಜಾರ್ಕೊಂಡು ಹೋಗುತ್ತೆ, ಹಚ್ಚೋದಕ್ಕಾಗಲ್ಲ. ಹಾಗಾಗಿ ಫಸ್ಟು ಕಟ್ ಮಾಡಿಬಿಟ್ಟು ಆಮೇಲೆ ತೊಳಿತೀನಿ. ಈಗ ಕಟ್ ಮಾಡಿದ್ದೆಲ್ಲ ಆಯಿತು, ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕರೆಂಟ್ ಬೇರೆ ಬ್ಲಿಂಕ್ ಆಗ್ತಾಯಿದೆ ಜಾಸ್ತಿ. ನೋಡಿ, ಇಲ್ಲಿ ಕೊತ್ತಂಬರಿ ಪುದೀನ ಒಂದೇ ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಅಂದರೆ ಬೇಗ ಬೇಗ ಕೈ ಸಿಕ್ಕಿದ್ರೆ ಬೇಗ ಬೇಗ ಪಟ ಪಟ ಮಾಡ್ಕೋಬೋದಲ್ವ ಅಂತ ಒಂದೇ ಸಲ ಎಲ್ಲ ರೆಡಿ ಮಾಡಿ ಹತ್ರಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ ಎಲ್ಲ. ಮಾಮೂಲಿ ಚಿಕನ್ ಮಸಾಲೆ ರುಬ್ಕೊಳ್ಳಿ, ಅಂದರೆ ಮಟನು ಚಿಕನು ಎರಡಕ್ಕೂ ಹಾಕ್ತಿರಲ್ವ ಅದೇ ಥರ ರುಬ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಪುದೀನ ಜಾಸ್ತಿ ಹಾಕ್ಕೊಬೇಕು, ಕೊತ್ತಂಬರಿ ಜಾಸ್ತಿ ಹಾಕ್ಕೋಬೇಕಷ್ಟೇ. ಮಿಕ್ಕಿದೆಲ್ಲ ಸೇಮ್ ಐಟಮೇನೇ. ಯಾವಾಗಲೂ ನಾನು ಇದೇ ಥರನೇ ಮಾಡೋದು, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮಸಾಲೆ ಐಟಮ್ಗಳನ್ನ ಜಾಸ್ತಿ ಜಾಸ್ತಿ ಹಾಕ್ಕೊಳ್ತೀನಿ. ಅಂದರೆ ಈ ಪೌಡ್ರುಗಳು ಬರುತ್ತಲ್ಲ ಅದನ್ನೆಲ್ಲ ಜಾಸ್ತಿ ಜಾಸ್ತಿ ಹಾಕ್ಕೊಳ್ತೀನಿ. ಒಟ್ಟಿಗೆ ರುಬ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ ಯಾವುದೂ ನಾನು ಒಗ್ಗರಣೆಗೆ ಹಾಕ್ತಾಯಿಲ್ಲ, ಎಲ್ಲ ರುಬ್ಬಕ್ಕೆ ಹಾಕ್ಕೊಂಬಿಡ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಸಾಲೆ ಜಾಸ್ತಿ ಮಂದಕ್ಕಿರುತ್ತಲ್ವ, ಹಂಗಾಗಿ ಮಸಾಲೆ ಮಸಾಲೆ ಚೆನ್ನಾಗಿರುತ್ತೆ. ನನಗೆ ಜಾಸ್ತಿ ಮಸಾಲೆ ಇರಬೇಕು, ಮಕ್ಳಿಗೂ ಅಷ್ಟೇ ಜಾಸ್ತಿ ಮಸಾಲೆ ಇಷ್ಟಪಡ್ತಾರೆ. ಹಾಗಾಗಿ ಎಲ್ಲ ಒಟ್ಟೊಟ್ಟಿಗೆ ರುಬ್ಕೊಂಬಿಡ್ತಾ ಇದ್ದೀನಿ ನಾನು. ಪಲಾವು ಮತ್ತು ಟೊಮೊಟೊ ಬಾತು ಈ ಥರ ಬಿರಿಯಾನಿಗಳು ಏನಾದರೂ ಮಾಡಿದ್ರೆ ಮಸಾಲೆ ಐಟಮ್ಗಳೆಲ್ಲ ಜಾಸ್ತಿ ಹಾಕ್ತೀನಿ. ಯಾಕಂದರೆ ಉಪ್ಪು ಖಾರ ಸ್ವಲ್ಪ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ನನ್ನ ಮಕ್ಕಳು ಅದೇ ರೀತಿ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಯಾವಾಗಲೂ ಅದೇ ರೀತಿಯೇ ಮಾಡ್ತೀನಿ. ಈಗ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಮಕ್ಕಳೆಲ್ಲ ಓದ್ಕೊಳ್ಳೋದು ಬರ್ಕೊಳ್ಳೋದು ಮಾಡ್ತಾಯಿದ್ದಾರೆ. ಅದರಲ್ಲೂ ಕರೆಂಟ್ ಬೇರೆ ಹೋಯ್ತು, ಹಾಗೆ ಕರೆಂಟು ಬ್ಲಿಂಕ್ ಆಗ್ತಾಯಿತ್ತು. ಈ ಯಾವಾಗಪ್ಪ ಅಡುಗೆ ಮಾಡೋದು ಅನ್ನೋ ಥರ ಆಗಿತ್ತು. ಯಾಕಂದರೆ 7:30 7:45 ಆಗಿಬಿಟ್ಟಿತ್ತು ನಾನು ಇವೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ. ಫಸ್ಟೇ ಎಲ್ಲ ಬ್ಲಿಂಕ್ ಆಗ್ತಿತ್ತು ಕರೆಂಟು, ಹೋಗುತ್ತೇನೋ ಅಂದ್ಕೊಂಡೆ, ಹಂಗೆ ಹೋಯ್ತು. ಆಮೇಲೆ ನನ್ನ ಮಗಳು ಓದ್ಕೊತಿದ್ದೋಳು ಬಿಟ್ಟು ನಾನು ವಿಡಿಯೋ ಮಾಡ್ಕೊಡ್ತೀನಿ ಮಮ್ಮಿ ಅಂತ ಬಂದು ಸ್ವಲ್ಪ ವಿಡಿಯೋ ಮಾಡಿಕೊಟ್ಲು. ಈಗ ಒಗ್ಗರಣೆಗೆ ಇಟ್ಕೊತಾ ಇದ್ದೀನಿ ಇವಾಗ. ಇನ್ನೂ ಕರೆಂಟ್ ಇದೆ, ನಾನು ಒಗ್ಗರಣೆ ಹಾಕ್ಬೇಕಾದ್ರಿತ್ತು ನೋಡಿ, ಇವಾಗಿಂದ ಹೋಗಿರೋದು ಕರೆಂಟು. ಆಮೇಲೆ ಲೇಟ್ ಆಗುತ್ತೆ ಬಾ ಮಮ್ಮಿ, ನಾನು ವೀಡಿಯೋ ಮಾಡ್ಕೊಳ್ತೀನಿ ಹಂಗೇನೆ ಎಲ್ಲ ಅದರಲ್ಲೇ ಮೊಬೈಲಲ್ಲೇ ಟಾರ್ಚ್ ಆನ್ ಮಾಡಿಕೊಂಡು ಅಂದ್ಬಿಟ್ಟು ಅವಳು ವೀಡಿಯೋ ಮಾಡ್ತಾಯಿದ್ದಾಳೆ. ನಾನು ಈ ಕಡೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮೊದಲು ಸ್ವಲ್ಪ ತುಪ್ಪ ಹಾಕ್ಕೊಂಡೆ. ಸ್ಟವ್ ಹಚ್ಚಿ ನಾನು ಒಂದು ಅಗಲವಾದ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಕಾದ ನಂತರ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡೆ ನಾನು. ಇದಕ್ಕೆ ಸಾಸಿವೆ ಕರಿಬೇವು ಹಾಕಿಲ್ಲ, ಬರೀ ಇಷ್ಟನ್ನೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು. ಬೇಕಿದ್ದರೆ ಹಾಕೊಬೋದು, ನಾನು ಇಲ್ಲಿ ಹಾಕಿಲ್ಲ ಅಷ್ಟೇ.
ಫಸ್ಟು ಪಲಾವ್ ಎಲೆ ಎಲ್ಲ ಹಾಕ್ಕೊಂಡು, ಈರುಳ್ಳಿ ಪಲಾವ್ ಎಲೆ ಎರಡೂ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಮಶ್ರೂಮ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಈಗ ಕರೆಂಟ್ ಇರಲಿಲ್ವಲ್ಲ ರುಬ್ಬೋದಕ್ಕೆ, ಅದಕ್ಕೋಸ್ಕರ ಇಲ್ಲಿ ಹಚ್ಚಾಕ್ಬಿಡ್ತಾ ಇದ್ದೀನಿ ಕೊತ್ತಂಬರಿ ಪುದೀನ ಎರಡೂ ಹಂಗೆ ಹಚ್ಚಾಕೋಣ ಅಂದ್ಬಿಟ್ಟು. ನನ್ನ ಮಗಳು ಲೇಟಾಗುತ್ತೆ ಮಮ್ಮಿ ರುಬ್ಬಕ್ಕೆ ಕಾಯೋಕ್ಕೆ, ಸ್ವಲ್ಪ ಮಸಾಲೆಗಳು ರುಬ್ಕೊಂಡಿದ್ದೆ ಅಷ್ಟೇ ನನ್ನ ಪುಣ್ಯಕ್ಕೆ. ಅಷ್ಟೊತ್ತಿಗೆ ಕರೆಂಟ್ ಹೊರ್ಟೋಯ್ತು. ಪುದೀನ ಕೊತ್ತಂಬರಿ ಆಮೇಲೆ ರುಬ್ಬಾಕೋಣ ಅಂತ ಅಂದ್ಕೊಂಡು ಸುಮ್ಮನೆ ಇದೆ, ಅಷ್ಟರಲ್ಲಿ ಹಿಂಗಾಯ್ತಲ್ವ ಅಂದ್ಬಿಟ್ಟು ಹಂಗೆ ಹಚ್ಚಾಕ್ಬಿಡು ಮಮ್ಮಿ ಚೆನ್ನಾಗಿರುತ್ತೆ ಇದ್ದಿದ್ದು ಅಂತ ಹೇಳಿ ಹಚ್ಚಾಕ್ಬಿಟ್ಟೆ ಎಣ್ಣೆಗೆನೇನೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ರುಬ್ಬೋದಕ್ಕೂ ಹಾಕಿದ್ದೀನಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹೇಳಿದ್ನಲ್ಲ ಮಸಾಲೆ ಐಟಮ್ಗಳೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಮಮ್ಮಿ ನಾನು ಅಕ್ಕಿ ತೊಳ್ಕೊಡ್ತೀನಿ ಹಂಗೇನೆ ಅಂಥೇಳಿ ಬಾಸುಮತಿ ಅಕ್ಕಿ ಇತ್ತು ಮನೇಲಿ ಒಂದು ಪಾಕಿಟು, ಅದರಲ್ಲೇ ಬಿರಿಯಾನಿ ಮಾಡ್ತಾಯಿದ್ದೀನಿ ಇವಾಗ. ಇದನ್ನೇ ಹಾಕೋಣ ಮಮ್ಮಿ ಚೆನ್ನಾಗಿರುತ್ತೆ ಮಶ್ರೂಮ್ ಬಿರಿಯಾನಿಗೆ ಅಂತೇಳಿ ನನ್ನ ಮಗಳು ತೊಳ್ಕೊಡ್ತೀನಿ ಅಂದ್ಬಿಟ್ಟು ಅಕ್ಕಿ ಹಾಕ್ಕೊಂಡು ಇವಾಗ ತೊಳ್ಕೊಡ್ತಾಳೆ. ಅಷ್ಟರಲ್ಲಿ ನಾನು ಈ ಕಡೆ ಒಗ್ಗರಣೆಗೂ ಇಟ್ಕೊಂಡಿದ್ನಲ್ವ ಅದನ್ನು ಕೂಡ ನೋಡ್ಕೊಳ್ತಾ ಇದ್ದೀನಿ. ಈ ಕಡೆ ಒಂದು ನೋಡ್ಕೊಳ್ತಾ ಇದ್ದೀನಿ, ಆ ಕಡೆ ಅವಳು ಅಕ್ಕಿ ತೊಳಿತಾ ಇದ್ದಾಳೆ. ಈಗ ರುಬ್ಬಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಅದು ಡ್ರೈ ಎಲ್ಲ ಆದಮೇಲೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಫ್ರೈ ಮಾಡೋದೇನು ಬೇಡ. ಆ ಮಸಾಲೆನೂ ಕೂಡ ಇವಾಗ ಹಸಿದು ರುಬ್ಬಿದ್ದೀವಲ್ವ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈಗ ಅದಕ್ಕೇ ಅಕ್ಕಿ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ಅದರಲ್ಲೇ ಚೆನ್ನಾಗಿ ನೆನೆಯುತ್ತೆ. ಇಲ್ಲಾಂದರೆ 2 ಗಂಟೆ 1 ಗಂಟೆ ಅಥವಾ ಒಂದು ಒಗ್ಗರಣೆ ಹಾಕೋಕ್ಕೆ ಮುಂಚೆ ನೀವು ನೆನೆಸಿಟ್ರೂ ಆಗುತ್ತೆ. ಅಕ್ಕಿ ನೆನೆಸಿಟ್ರೆ ಚೆನ್ನಾಗಿ ಬರುತ್ತೆ ಉದುರು ಉದುರಾಗಿ ಅನ್ನ. ಹಾಗಾಗಿ ಅದಕ್ಕೆ ಹಾಕ್ಬಿಡು ಮಮ್ಮಿ, ಇವತ್ತು ಹೆಂಗೂ ನೆನೆಸಿಲ್ವಲ್ಲ, ಮಸಾಲೆಗೆ ಹಾಕ್ಬಿಟ್ಟು ಆಮೇಲೆ ನೀರು ಹಾಕು, ಅದರಲ್ಲೇ ನೆನ್ಕೊಂಡು ಆಮೇಲೆ ಕುದ್ದು ಕುದ್ದು ಆಮೇಲೆ ಬಿರಿಯಾನಿ ಚೆನ್ನಾಗಾಗುತ್ತೆ ಅಂತೇಳಿ ಅದಕ್ಕೆ ಒಗ್ಗರಣೆಗೇನೆ ಹಾಕ್ಬಿಟ್ಟಿದ್ದೀನಿ ಅಕ್ಕಿನ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ನೀರು ಚೆಕ್ ಮಾಡಿಕೊಂಡು, ಅಂದರೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಬೇಕು. ನಾನು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ, ಮಿಕ್ಸಿ ಜಾರನ್ನೇ ಅಳತೆ ನನಗೆ, ಅದಕ್ಕೋಸ್ಕರ ಹಾಗೆ ಮಾಡ್ಕೊಂಡೇ ಈ ಕಡೆ ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಬಿಟ್ಟೆ. ಅಡುಗೆ ಮನೆ ಒಂದು ನೀಟಾಗಿ ಕಾಣಿಸಿದ್ರೆ ಮಿಕ್ಕಿದ್ದೆಲ್ಲ ಮನೆಗಳೂ ನೀಟಾಗಿ ಕಾಣಿಸುತ್ತೆ. ಮತ್ತು ಊಟ ಮಾಡೋದಕ್ಕೂ ನಮಗೆ ಫ್ರೆಶ್ ಫೀಲ್ ಕೊಡ್ತಾ ಇರುತ್ತೆ. ನೋಡಿ ಈಗ ಮುಕ್ಕಾಲು ಭಾಗ ಆಗಿದೆ, ತಿರುಗಿಸ್ಕೊಳ್ತಾ ಇದ್ದೀನಿ ತಳ ಅಂಟುತ್ತೆ ಅಂದ್ಬಿಟ್ಟು. ನಾನು ಮುಕ್ಕಾಲು ಭಾಗ ಬೇಯೋಷ್ಟರಲ್ಲೇ ಕಡಿಮೆ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಡ್ತೀನಿ. ಈಗ ಒಂದು ಭಾರವಾಗಿ ಇರೋದನ್ನು ಕಲ್ಲಿಟ್ಬಿಟ್ಟು ಅದ್ರ ಮೇಲೆ ದಮ್ ಕಟ್ಕೊಂಡೆ ಸ್ವಲ್ಪ. ನೋಡಿ ಎಲ್ಲ ಆಗಿದೆ, ಇವಾಗ ತಿನ್ನೋದಷ್ಟೇ, ಊಟ ಮಾಡಬೇಕೀಗ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈಗ ಎಲ್ರಿಗೂ ತಟ್ಟೆಗೆ ಹಾಕ್ಕೊಟ್ಟು ನಾನು ಕೂಡ ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬಂದಿತ್ತು ಮಾತ್ರ ಬಿರಿಯಾನಿ, ನೀವು ಒಂದ್ಸಲ ಟ್ರೈ ಮಾಡಿ.